ನಿಮಗೆ ಬೆಲೆ ಬಾಳುವಂಥ ಚಿನ್ನ ಪಾರ್ಸಲ್ ಬಂದಿದೆ ಅಥವಾ ನಿಮ್ಮ ಪಾರ್ಸಲ್ ಒಳಗಡೆ ಡ್ರಗ್ಸ್ ಇದೆ, ನಿಮಗೆ US ಇಂದ ಅಥವಾ ಇನ್ನು ಲಂಡನ್ನಿಂದ ಮತ್ತೊಂದು ಕಡೆಯಿಂದ ಪಾರ್ಸಲ್ ಬಂದಿದೆ, ನೀವು ಈ ಪಾರ್ಸಲ್ನ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿ ಮೊದಲು ಫೋನ್ ಬರುತ್ತೆ. ನೀವು ಪಾರ್ಸಲ್ನ ರಿಸೀವ್ ಮಾಡ್ಕೊಳ್ತೀವಿ ಹಾಗೆ ಹೀಗೆ ಅಂತ ಹೇಳಿದ ತಕ್ಷಣ ಕಸ್ಟಮ್ ಕ್ಲಿಯರೆನ್ಸಲ್ಲಿದೆ, ಇಲ್ಲಿ ನೋಡಿದ್ರೆ ಡ್ರಗ್ಸ್ ಇದೆ, ನಿಮಗೆ ಯಾರೋ 3-4 kg gold ಕಳಿಸ್ಬಿಟ್ಟಿದ್ದಾರೆ, ನೀವು ಇದನ್ನು ಕಸ್ಟಮ್ ಕ್ಲಿಯರೆನ್ಸ್ ಮಾಡ್ಕೋಬೇಕು ಅಂದರೆ 25,000 ಕಟ್ಟಬೇಕು, 12,000 ಕಟ್ಟಬೇಕು, 50,000 ಕಟ್ಟಬೇಕು ಅಂತೇಳಿ ಮೊದಲು ನಿಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಅವರು ಸ್ಕೈಪೆ IDಗಳನ್ನು ಯೂಸ್ ಮಾಡ್ತಾರೆ, ವಾಟ್ಸಪ್ ಕಾಲ್, ವಿಡಿಯೋ ಕಾಲ್ಗಳನ್ನು ಮಾಡ್ತಾರೆ, ಮತ್ತು ಯಾವ್ಯಾವ ರೀತಿಯ ವಿಡಿಯೋ ಕಾಲ್ಗಳಿದೆಯೋ ಅದನ್ನೆಲ್ಲವನ್ನು ಮಾಡ್ತಾರೆ. ಅವರು ಅದಕ್ಕೆ ಸಿದ್ಧವಾಗಿರುವಂಥ ಜನ. ಆ ಸೈಬರ್ ಕಳ್ಳರು ಒಂದು ಪೊಲೀಸ್ ಠಾಣೆಯನ್ನೇ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅವರು ಪೊಲೀಸ್ ವೇಷವನ್ನೇ ಧರಿಸ್ಕೊಂಡಿರ್ತಾರೆ. ಅವರ ಹಾವ ಭಾವ ವೇಷ ಎಲ್ಲವನ್ನ ನೀವು ವಿಡಿಯೋ ಕಾಲ್ ನೋಡಿದಾಗ ನಿಮ್ಗನ್ಸುತ್ತೆ ಹೌದು ಹೌದು ಅಂತ ಅನ್ಸೋದಕ್ಕೆ ಶುರು ಮಾಡುತ್ತೆ. ನಿಮ್ಗೆ ಯಾರೋ ಡ್ರಗ್ಸನ್ನು ಕಳಿಸಿದರೆ ನೀವು ಈ ಕೇಸಲ್ಲಿ ಸಿಗಾಕೊಳ್ತೀರಾ ಅಂದಿದ ತಕ್ಷಣ ನಿಮಗೆ ಭಯ ಆಗೋದಕ್ಕೆ ಶುರು ಮಾಡ್ತಾರೆ. ಅವರು ಮತ್ತೊಬ್ರಿಗೆ ಯಾರಿಗೋ ಕೊಡ್ತಾರೆ, ಇನ್ನೊಬ್ಬ ಯಾರೋ ಫೋನ್ ಮಾಡ್ತಾನೆ, ಅಯ್ಯೋರ್ ಆಫೀಸರಿಂದ ಕಾಲ್ ಬರ್ತಾ ಇದೆ ಅಂತ ಹೇಳ್ತಾರೆ. ಈ ರೀತಿ ನಿಮ್ಮನ್ನ ಪ್ರತಿದಿನ ಟ್ರ್ಯಾಪಲ್ಲಿ ತೊಡಗಿಸುವಂಥವ್ರು ಇವರು. ಈ ಕೇಸ್ನ ಮುಗಿಸ್ಬೇಕು ಅಂತ ಹೇಳಿದ್ರೆ ನೀವೊಂದು 10,000 ಕಟ್ಟಿ, 20,000 ಕಟ್ಟಿ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ನೀವು ಕಟ್ಟಿದ ತಕ್ಷಣ ಇನ್ನೊಬ್ಬ ಕಾಲ್ ಮಾಡ್ತಾನೆ, ನಾನು ನಿಮಗೆ ಈ ಕ್ಲಿಯರೆನ್ಸ್ ಮಾಡ್ಕೊಡ್ತೀನಿ 50,000 ಕಟ್ಟಿ ಅಂತೇಳಿ. ನೀವು ಈ ರೀತಿ ಯಾವುದೇ ಪಾರ್ಸಲ್ ಬರಲಿಲ್ಲ ಅಂದರೂ ಕೂಡ ಮೋಸ ಹೋಗ್ತಾ ಹೋಗ್ತೀರ. ಇದೊಂದು ಉದಾಹರಣೆ. ಆದರೆ ಪಾರ್ಸಲ್ ಬಂದು ಕೂಡ ಮೋಸ ಹೋಗ್ತಾರೆ. ನಿಮಗೆ ಸ್ಯಾಮ್ಸಂಗ್ ಮೊಬೈಲನ್ನು ಗೆದ್ದಿದ್ದೀರಾ, ನೀವು ಆ್ಯಪಲ್ ಮೊಬೈಲನ್ನು ಗೆದ್ದಿದ್ದೀರಾ, ನಿಮಗೆ ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀವಿ, ನಿಮ್ಮ ನಂಬರು ಕೂಪನಲ್ಲಿ ಸೆಲೆಕ್ಟ್ ಆಗಿದೆ, ಲಾಟ್ರಿಯಲ್ಲಿ ಸೆಲೆಕ್ಟ್ ಆಗಿದೆ ಅಂತೇಳಿ ನಿಮಗೆ ಫೋನ್ ಬರುತ್ತೆ. ಮತ್ತು ಅವರು ಕೊರಿಯರ್ ಕೂಡ ಕಳಿಸ್ತಾರೆ. ನೀವು ಆ ಕೊರಿಯರ್ ತಗೋಬೇಕಾದ್ರೆ ಜೋಪಾನವಾಗಿರಬೇಕು. ಆಗ ಕೂಡ 5,000, 10,000, 20,000 ಹಣವನ್ನು ನಿಮ್ಮಿಂದ ದೋಚ್ತಾರೆ. ಜೊತೆಗೆ ಅವರು ನಿಮಗೆ ಬೆಲೆ ಬಾಳುವ ವಸ್ತುಗಳನ್ನು ಕಡಿಮೆ ಹಣಕ್ಕೆ ನೀಡ್ತೀವಿ ಅಂತ ಅಂದಿದ ತಕ್ಷಣವೇ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಅವರು ನಿಮ್ಮಿಂದ ಹಣವನ್ನು ಕದಿಯೋಕ್ಕೆ ರೆಡಿಯಾಗಿದ್ದಾರೆ ಅಂತ ಅರ್ಥ.